ಪುನೀತ್, ಪುನೀತ್, ಪುನೀತ್ ಎ ಪವರ್ ಥ್ರಿಲ್ಲರ್ ಕಾದಂಬರಿ. ಶ್ರೀಯುತ ಡಾಕ್ಟರ್ ಮದನ್ ಪಟೇಲ್ ಅವರ ಕಾದಂಬರಿಗಳಲ್ಲಿ ವಿಶಿಷ್ಟವೂ ರೋಚಕವೂ ಕುತೂಹಲವನ್ನು ಉಂಟು ಮಾಡುವ ಪುನೀತ್ ಎ ಪವರ್ ಥ್ರಿಲ್ಲರ್ ವಿಭಿನ್ನಾತ್ಮಕವಾದ ಕಥನವನ್ನು ನಮ್ಮ ಮುಂದೆ ಇರಿಸುತ್ತದೆ. ಇವರು ಸಾಹಿತ್ಯದ ಕ್ಷೇತ್ರದಲ್ಲೂ ತಮ್ಮ ಅನಂತ ಪ್ರತಿಭೆಯನ್ನು ಅನಾವರಣಗೊಳಿಸುತ್ತಿದ್ದಾರೆ ಎಂಬುದನ್ನು ಈ ಕಾದಂಬರಿಯು ರುಜುವಾತುಗೊಳಿಸುತ್ತದೆ. ರಾಷ್ಟ್ರೀಯ ಲೋಕಕಲಾ ಪರಿಷತ್ತು ಮತ್ತು ಅನ್ನಪೂರ್ಣ ಪಬ್ಲಿಷಿಂಗ್ ಹೌಸ್ನ ಸಹಯೋಗದಲ್ಲಿ ಇದೇ ದಿನಾಂಕ 20-8-2025ನೇ ಬುಧವಾರ ಸಂಜೆ 5:30ಕ್ಕೆ ಕಾದಂಬರಿ ಲೋಕಾರ್ಪಣೆ ಕಾರ್ಯಕ್ರಮ. ಸ್ಥಳ ನಯನ ಸಭಾಂಗಣದಲ್ಲಿ. ಅಧ್ಯಕ್ಷತೆ ಪ್ರೊಫೆಸರ್ HD ಪೋತಿ. ಕೃತಿಯ ಲೋಕಾರ್ಪಣೆ ಡಾಕ್ಟರ್ DV Guruprasad. ಕೃತಿಯ ಕುರಿತು ಮಹಿಪಾಲ ರೆಡ್ಡಿ ಮುನ್ನೂರು. ಮುಖ್ಯ ಅತಿಥಿಗಳು ಶ್ರೀ ದೊಡ್ಡೇಗೌಡ. ವಿಶೇಷ ಆಹ್ವಾನಿತರ ಜೊತೆಗೆ ಎಲ್ಲ ಕನ್ನಡದ ಮನಸ್ಸುಗಳಿಗೆ ಸ್ವಾಗತವನ್ನು ಬಯಸುತ್ತೇವೆ. ನಿಮಗಾಗಿ ಕಾದಿರುತ್ತೇವೆ.